ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಮಾಜಿ ಉಪ ಪ್ರಧಾನಿ ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನಕ್ಕೆ ಸರ್ವೆ ನಂಬರ್ 2890 ಈ ಜಾಗವನ್ನ ಮೀಸಲಿಡಬೇಕೆಂದು ಒತ್ತಾಯಿಸಿ ಜಾಂಬವ ಯುವಸೇನಾ ಸಮಿತಿ ತಾಳಿಕೋಟೆ ವತಿಯಿಂದ ಇಂದು ಪುರಸಭೆ ಕಂದಾಯ ನಿರೀಕ್ಷಿತ ಸುರೇಶ್ ಅಮರಣ್ಣನವರ ಮೂಲಕ ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಹಾಗೂ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಸರ್ವ ಸದಸ್ಯರಿಗೆ ಮನವಿ ಸಲ್ಲಿಸಿದ್ದಾರೆ. ತಾಳಿಕೋಟೆ ತಾಲೂಕಿನಲ್ಲಿ ಸಮುದಾಯದ ಬಹುದೊಡ್ಡ ಮಟ್ಟದಲ್ಲಿ ಇದ್ದು ಸಮುದಾಯದ ಸಾಂಸ್ಕೃತಿಕ ಸಭೆ ಸಮಾರಂಭಗಳನ್ನು ನಡೆಸಲು ಸ್ಥಳದ ತೀವ್ರ ತೊಂದರೆಯಾಗ್ತಾ ಇದ್ದು ಈ ಸಮುದಾಯಕ್ಕೆ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಲು ಪಟ್ಟಣದಲ್ಲಿರುವ ಸಿಪಿಎಸ್ ನಂಬರ್ 2890 ಜಾಗವನ್ನು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನ ಹೆಸರಿನಲ್ಲಿ ಸದರಿ ನಿವೇಶವನ್ನ ಕಾಯ್ದಿರಿಸಿ ಸಮುದಾಯ ಭವನವನ್ನ ಕಟ್ಟಡ ನಿರ್ಮಾಣಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಪುರಸಭೆಯ ಮುಖ್ಯ ಅಧಿಕಾರಿಗಳಿಗೆ ಹಾಗೂ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಮನವಿ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಜಾಂಬವ ಯುವಸೇನಾ ಸಮಿತಿಯ ಅಧ್ಯಕ್ಷರಾದ ಕಾಲಪ್ಪ ಮಾದರ್, ಉಪಾಧ್ಯಕ್ಷ ಗಿರೀಶ್ ಕಟ್ಟಿಮನಿ, ಕಾಶಿನಾಥ್ ಮಾದರ್, ರಾಘವೇಂದ್ರ ಬಾನಾಳ್, ಬಸವರಾಜ್ ಮಾದರ್ ಸೇರಿದಂತೆ ಅನೇಕ ಮುಖಂಡರು ಭಾಗಿಯಾಗಿದ್ದರು. Suresh Dodmani, SSV TV news, Talikote.
ಪಟ್ಟಣದ ಸಿಟಿಎಂ ನಂಬರ್ 2890ರ ಜಾಗವನ್ನು ಡಾಕ್ಟರ್ ಬಾಬು ಜಗಜೀವನರಾವ್ ಭವನಕ್ಕೆ ಕಾಯ್ದಿರಿಸಲೆಂದು ಮತ್ತೆ ಉತ್ತಾರಿಯನ್ನು ನಮೂದಿಸಬೇಕಾಗುತ್ತದೆ. ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಮುಖ್ಯ ಅಧಿಕಾರಿಗಳಿಗೆ ಕೇಳಿಕೊಳ್ಳುವುದು ವಿನಂತಿ ಪೂರ್ಣವಾಗಿ ಮನವಿ ಇರುತ್ತದೆ. ಧನ್ಯವಾದಗಳು.